ಮಣಿಪುರ ಎಸ್ಟೇಟ್ನಲ್ಲಿ ಕಳ್ಳತನ ಮಾಡಿದ ನೇಪಾಳಿ ಗ್ಯಾಂಗ್ ಮಹಾರಾಷ್ಟ್ರದ ಸಾಂಗ್ಲಿಯಲ್ಲಿ ಅರೆಸ್ಟ್. ಪ್ರಿಯ ವೀಕ್ಷಕರೇ, ನ್ಯೂಸ್ ಹಬ್ಗೆ ಸ್ವಾಗತ. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪದ ಮಣಿಪುರ ಎಸ್ಟೇಟ್ನ ಮಾಲೀಕರ ಮನೆಯಲ್ಲಿ 21ರಂದು ಕಳ್ಳತನ ಮಾಡಿ ಪರಾರಿಯಾದ ನೇಪಾಳಿ ಗ್ಯಾಂಗ್ ಅರೆಸ್ಟ್. ಸುಮಾರು 6 ಲಕ್ಷ ನಗದು, 37.50 ಸಾವಿರ ಮೌಲ್ಯದ ಬೆಳ್ಳಿ ಹಾಗೂ ಬಂಗಾರ, ಕೃತ್ಯಕ್ಕೆ ಬಳಸಿದ ಎರಡು ಕಾರುಗಳು ಜಪ್ತಿ ಮಾಡಿ ವಶಕ್ಕೆ ಪಡೆದ ಕೊಪ್ಪ ಠಾಣಾಧಿಕಾರಿ ಬಸವರಾಜ್ ಮತ್ತು ಸಿಬ್ಬಂದಿ. ಕ್ರೈಮ್ ನಂಬರ್ 45/2025ರ ಸೆಕ್ಷನ್ 331, 305, 306ರ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಪ್ರಕರಣವನ್ನು ಕ್ಷಿಪ್ರವಾಗಿ ಭೇದಿಸುವಲ್ಲಿ ಯಶಸ್ವಿಯಾದ ಪೊಲೀಸ್ ಪಡೆ. ಜಿಲ್ಲೆಯಲ್ಲೇ ಮೊದಲ ಬಾರಿಗೆ ಕ್ಷಿಪ್ರ ಕಾರ್ಯಾಚರಣೆ ಇದಾಗಿದೆ. ಮಹಾರಾಷ್ಟ್ರದ ಸಾಂಗ್ಲಿಯಲ್ಲಿ ಬಂಧಿಸಿ ಕೊಪ್ಪಕ್ಕೆ ಕರೆತಂದ ಪೊಲೀಸರು. ರಾಜೇಂದ್ರ ಶೇರ್, ಏಕೇಂದ್ರ ಕುಟಾಲ್ ಬದ್ವಾಲ್, ಕರಮ್ ಸಿಂಗ್ ಬಹದ್ದೂರ್ ಈ ಎಲ್ಲ ಕಳ್ಳರು ನೇಪಾಳಿ ಮೂಲದವರಾಗಿದ್ದಾರೆ. ಕಾರ್ಯಾಚರಣೆಯಲ್ಲಿ ಡಾಕ್ಟರ್ ಶ್ರೀ ವಿಕ್ರಮ್ ಆಮ್ಟೆ ಪೊಲೀಸ್ ಅಧೀಕ್ಷಕರು, ಶ್ರೀ ಕೆ.ಟಿ. ಜಯಕುಮಾರ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಇವರ ಮಾರ್ಗದರ್ಶನದಂತೆ ನಡೆದ ಕಾರ್ಯಾಚರಣೆಯಲ್ಲಿ ಉಪಾಧೀಕ್ಷರು ಶ್ರೀ ಬಾಲಾಜಿ ಸಿಂಗ್, ಕೊಪ್ಪ ಠಾಣೆ ಪಿಎಸ್ಐ ಶ್ರೀ ಬಸವರಾಜ್ ಮತ್ತು ಸಿಬ್ಬಂದಿಗಳು ಕಾರ್ಯಾಚರಣೆ ನಡೆಸಿರುತ್ತಾರೆ. ಈ ಪ್ರಕರಣ ಭೇದಿಸುವಲ್ಲಿ ಯಶಸ್ವಿಯಾದ ಎಲ್ಲ ಸಿಬ್ಬಂದಿಯನ್ನು ಪೊಲೀಸ್ ಅಧೀಕ್ಷಕರು ಶ್ಲಾಘಿಸಿ ಬಹುಮಾನವನ್ನು ಘೋಷಿಸಿರುತ್ತಾರೆ. ಅಲ್ಲದೆ ಕೊಪ್ಪದ ಎಲ್ಲ ನಾಗರಿಕರು ಪ್ರಶಂಸೆ ವ್ಯಕ್ತಪಡಿಸಿರುತ್ತಾರೆ. ನ್ಯೂಸ್ ಹಬ್ ಕೊಪ್ಪ, ಚಿಕ್ಕಮಗಳೂರು. ಸರ್ ನಮಸ್ತೆ. ಮೊನ್ನೆ ಮಣಿಪುರ ಎಸ್ಟೇಟ್ನಲ್ಲಿ ನಡೆದಂತಹ ಕಳ್ಳತನ ಪ್ರಕರಣವನ್ನು ಭೇದಿಸಿದಂತಹ ಪೊಲೀಸರಿಗೆ ತಾವು ಯಾವ ರೀತಿಯಾದ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತೀರಾ ಸರ್?
ಮೊದಲನೇದಾಗಿ ಪೊಲೀಸ್ನವರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತೇವೆ. ಆದಷ್ಟು ಶೀಘ್ರದಲ್ಲಿ ಅದನ್ನು ವಿಮರ್ಶೆ ಮಾಡಿ ಅವ್ರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಜೊತೆಗೆ ಅವರು ಮಾಡಿರ್ತಕ್ಕಂಥ ಕಾರ್ಯದಿಂದ ನಾವುಗಳು ಕೂಡ ಇಲ್ಲಿ ಒಬ್ಬಂಟಿಯಾಗಿ ಇರುವ ಸಂದರ್ಭದಲ್ಲಿ ನಮಗೂ ಕೂಡ ಧೈರ್ಯ, ಸಾಹಸ, ಧೈರ್ಯ ಕೂಡ ಬರುತ್ತೆ, ಆತ್ಮ ಅಭಿಮಾನ ಜಾಸ್ತಿ ಆಗುತ್ತೆ. ಅದೇ ರೀತಿಯಲ್ಲಿ ಅವರಿಗೆ ಆದಷ್ಟು ಬೇಗ ಅದು ಪತ್ತೆ ಆಯಿತಲ್ಲ, ಅದು ಕೂಡ ತುಂಬ ಸಂತೋಷದ ವಿಚಾರ. ಅದೇ ಜೊತೆಯಲ್ಲಿ ಇದ್ರ ಜೊತೆಯಲ್ಲಿ ಇದೇ ರೀತಿಯಲ್ಲಿ ಅವರು ಪೊಲೀಸ್ ಇಲಾಖೆಗೆ ತಿಳಿಯಪಡಿಸೋದೇನೆಂದರೆ, ಇಲ್ಲಿ ಪಕ್ಕದಲ್ಲೇ ಆಗಿರ್ತಕ್ಕಂಥ ಸ್ವಲ್ಪ ದಿವಸ ಹಿಂದೆ ಆಗಿರ್ತಕ್ಕಂಥ ಒಂದು ಪ್ರಕರಣ ಕೂಡ, ಶಾಲೆಯಲ್ಲಿ ನಡೆದಿರ್ತಕ್ಕಂಥ ಪ್ರಕರಣ ಕೂಡ, ಅದರ ಸತ್ಯಾಂಶ ಏನು ಅನ್ನೋದನ್ನು ಕೂಡ ಆದಷ್ಟು ಶೀಘ್ರದಲ್ಲಿ ಬಗೆಹರಿಸಿ ಜನರಿಗೆಲ್ಲ ತಿಳಿಸುವಂತೆ ಮಾಡಿಕೊಟ್ರೆ ತುಂಬ ಒಳ್ಳೆಯದು ಅಂತೇಳಿ ಕೇಳ್ಕೊಳ್ತೀವಿ.
ಸರ್ ನಮಸ್ತೆ.
ನಮಸ್ತೆ.
ಮೊನ್ನೆ ಇಲ್ಲಿ ಮಣಿಪುರ ಎಸ್ಟೇಟ್ನಲ್ಲಿ ಒಂದು ಕಳ್ತನ ಆಯಿತು.
ಹೌದು.
ಆ ಕಳ್ತನ ನೇಪಾಳಿ ಗ್ಯಾಂಗ್ ಅಂತೇಳಿ ಅವರಿಗೆ ಮಹಾರಾಷ್ಟ್ರದ ಸಾಂಗ್ಲಿಯಲ್ಲಿ ಅರೆಸ್ಟ್ ಮಾಡಿಕೊಂಡು ಕ್ಷಿಪ್ರಗತಿಯಲ್ಲಿ ಕರ್ಕೊಂಡ್ಬಂದು ಅರೆಸ್ಟ್ ಮಾಡಿ ಜೈಲಿಗೆ ಕಟ್ಟಿದ್ದಾರೆ. ಈ ವಿಚಾರವಾಗಿ ತಾವು ಪೊಲೀಸರಿಗೆ ಯಾವ ರೀತಿಯಾಗಿ ಪ್ರಶಂಸೆ ವ್ಯಕ್ತಪಡಿಸ್ತೀರಿ ಸರ್?
ತುಂಬ ಚೆನ್ನಾಗಿ ಕಾರ್ಯ ನಿರ್ವಹಿಸಿದ್ದಾರೆ ನಮ್ಮ ಕೊಪ್ಪ ಪೊಲೀಸ್ ಇಲಾಖೆಯವರು. ಅವರಿಗೆ ನಮ್ಮ ನಾಗರಿಕರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.
ಸದಾ ನಿಮ್ಮೊಂದಿಗೆ ನ್ಯೂಸ್ ಹಬ್ ಕೊಪ್ಪ, ಚಿಕ್ಕಮಗಳೂರು.